ನೋಡಿ, ಮಧು ಬಂಗಾರಪ್ಪರವರು 59,000 ಶಿಕ್ಷಕರ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಶಿಕ್ಷಕರ ಕೊರತೆಯನ್ನು ನೀಗಿಸ್ತಾ ಇಲ್ಲ. ಸೊ ಆದಷ್ಟು ಬೇಗ ನೀಗಿಸಬೇಕು, ಎಲ್ರಿಗೂ ಕೂಡ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅತಿಥಿ ಉಪನ್ಯಾಸಕರ ಗೌರವಧನ ಹೆಚ್ಚಳವಿಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಸೊ ನೀವೇ ನೋಡ್ಬೋದು ನಿನ್ನೆ ವಿಡಿಯೋಗಳಲ್ಲಿ ಏನೆಲ್ಲ ಆಯಿತು ಅಂತ ಹೇಳಿ. ಹೈ ಫ್ರೆಂಡ್ಸ್, ನಮಸ್ತೆ. ಸೊ ಎಲ್ಲರೂ ಕೂಡ ಹಿಂದುಳಿದ ವರ್ಗದ ಬುಕ್ಕನ್ನು ಕೇಳ್ತಾ ಇದ್ರಿ. ಇದು ಒಂದು ಒಳ್ಳೆ ಬುಕ್ ಅಂತಲೇ ಹೇಳ್ಬೋದು. ಇದು ಈ ಪೋಸ್ಟು KAS ಲೆವೆಲಿಗಿರುತ್ತೆ, ಓಕೆನಾ? ಸೊ ತುಂಬ ಚೆನ್ನಾಗಿದೆ, ಓಕೆ. ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಸ್ಯಾಂಪಲ್ ಪೇಜಸ್ ಹಾಕ್ರಿ ಅಂತ ಕೇಳ್ತಿದ್ರು. ಸೊ ಇದು ನಮ್ಮ FB page AJ Edu Channel ಅಂತ. ಸೊ ಇಲ್ಲೂ ಹೋಗಿ ಕೂಡ ನೀವು ಫಾಲೋ ಮಾಡ್ಬೋದು. ಎಲ್ಲ ರೀತಿಯ ಇನ್ಫಾರ್ಮೇಷನ್ ಇಲ್ಲೂ ಕೂಡ ಬರುತ್ತೆ. ಸೊ ಸ್ಯಾಂಪಲ್ ಪೇಜಸ್ನ ಇವಾಗ ನೋಡ್ತಾ ಹೋಗ್ಬೋದು. ಓಕೆ, ಸ್ಯಾಂಪಲ್ ಪೇಜಸ್ ಒಂದೊಂದಾಗಿ ನೋಡ್ತಾ ಹೋಗಿ. ಸೊ ಇದು ಅಧ್ಯಾಯ 1. ಬುಕ್ ಮಾತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಓಕೆನಾ? ಅಧ್ಯಾಯ 1 ಇನ್ನು ಅಧ್ಯಾಯ 2 ನೋಡ್ಬೋದು. ಸ್ಯಾಂಪಲ್ ಪೇಜಸ್ನ, ಕೆಲವೊಂದು ಸ್ಯಾಂಪಲ್ ಪೇಜಸ್ನ ನಾನು ನಿಮಗೆ ಹಾಕಿದ್ದೀನಿ. ಸೊ ನೀವೇ ನೋಡ್ತಾ ಹೋಗಿ, ಪ್ರತಿಯೊಂದು ಇನ್ಫಾರ್ಮೇಷನು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು, ಓಕೆನಾ? ಪ್ರತಿಯೊಂದು ಇನ್ಫಾರ್ಮೇಷನ್ನು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಪುಸ್ತಕ ಯಾರಿಗಾದರೂ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಇದ್ದಾವೆ. ಎಲ್ಲ ಬುಕ್ಕು ಕೂಡ ಫ್ರೀ ಶಿಪ್ಪಿಂಗ್ ಇರ್ತವೆ, ಓಕೆನಾ? So like TET book, KAS book, IAS book, group B book ಇರ್ಬೋದು, ಪ್ರತಿಯೊಂದು ಬುಕ್ಕು ಕೂಡ ಸಿಗುತ್ತೆ. ಇನ್ನು general knowledge book, KM Suresh ಅವ್ರ ಬುಕ್ಕು, ವಾಮದೇವಪ್ಪ ಸರ್ದು ಸೈಕಾಲಜಿ ಬುಕ್ಕು, ಕೊಂಗ್ವಾಡ ಪ್ರತಿಯೊಂದು ಕೂಡ ಸಿಗುತ್ತೆ. ಇದಿಷ್ಟು ಕೂಡ ಸ್ಯಾಂಪಲ್ ಪೇಜಸ್ಸು, ನೀವೇ ನೋಡ್ತಿದ್ದೀರ ಸ್ಯಾಂಪಲ್ ಪೇಜಸ್ನ. ಸೊ ತುಂಬ ಚೆನ್ನಾಗಿದೆ. ಈ ಬುಕ್ ಬೇಕು ಅಂದರೆ ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ. 500 ರುಪೀಸ್ ಇದೆ. ಇದೇ ನಂಬರ್ಗೆ 500 ರುಪೀಸ್ ಫೋನ್ಪೇ ಮಾಡಿ. ನಿಮ್ಮ ಅಡ್ರೆಸ್ಸು, ಫೋನ್ ನಂಬರು, ಪಿನ್ಕೋಡು, ನಿಮ್ಮ ನೇಮು ಇದಿಷ್ಟು ಕಳಿಸಿ, ಈ ಬುಕ್ಕನ್ನು ನಿಮ್ಮ ಮನೆಗೆ ತಲುಪಿಸ್ತೀವಿ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ, ಓಕೆನಾ? ಸೊ ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಸೊ ಇದಿಷ್ಟು ಕೂಡ ಸ್ಯಾಂಪಲ್ ಪೇಜಸ್ಸು ಪದೇ ಪದೇ ನಿಮಗೆ ತೋರಿಸಿದ್ದೀನಿ ಅದು. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.